ಮತ್ತೆ umesh ಸರ್ಗೆ ಯಾವ ರೀತಿಯ ಒಂದು ಬಾಂಡಿಂಗ್ ಇತ್ತು, ಒಡನಾಟ ಇತ್ತು? ಆ, ಈ ಕ್ಷಣ ಅವ್ರು ನಮ್ಮೊಟ್ಟಿಗಿಲ್ಲ, ಆ, ಯಾವ ರೀತಿ ನೆನಪು ನೆನಪು ಮಾಡ್ಕೊಳ್ತೀರಿ umesh ಅವರನ್ನ ಅನ್ನೋದು?
ಮೊದಲಿಗೆ umesh ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿಯನ್ನು ಕೋರಲಿ, ಅವರ ಕುಟುಂಬಕ್ಕೆ ದುಃಖವನ್ನು ಶಕ್ತಿ ದುಃಖವನ್ನು ಸಹಿಸುವಂಥ ಶಕ್ತಿ ಕೊಡಲಿ ಅಂತ ಅದೇ ಪರಮಾತ್ಮನ ಹತ್ರ ಬೇಡ್ಕೋತೀನಿ. ಇನ್ನೊಂದು ಏನಂದರೆ, umesh ಅವರು ಹಿಂದೆ ಅವರು ಸಂಕಲನಕಾರ ಆಗಿದ್ದ ದಿನಗಳಿಂದಲೇ ನಾವು ನಾವು ಅಸಿಸ್ಟೆಂಟ್ director ಆದ ಸಂದರ್ಭದ ದಿನಗಳಲ್ಲೇ ನಾವು ಅವರಿಗೆ ಆತ್ಮೀಯರಾಗಿದ್ವಿ. ಅವರು ಸಂಕಲನಕಾರರು, ಚಿತ್ರ ನಿರ್ದೇಶಕರು, ನಿರ್ಮಾಪಕರು ಎಲ್ಲವೂ ಆಗಿದ್ದಂಥವರು. ನಿರ್ದೇಶಕರಾಗಿ ಒಳ್ಳೆ ಒಳ್ಳೆ ಸದಭಿರುಚಿ ಇರುವಂಥ ಸಿನಿಮಾವನ್ನು ಕೊಟ್ಟವರು. ಆದರೆ ಒಂದು ಬೇಸರ ಏನಂದರೆ, ನಮ್ಮ ಇಂಡಸ್ಟ್ರಿಯಲ್ಲಿ ಅಂಥ ಸಾಧನೆ ಮಾಡಿದಂಥ ವ್ಯಕ್ತಿಗೆ ಇವತ್ತು ನಮ್ಮ ಚಿತ್ರರಂಗ ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದು ಮುಖ್ಯವಾಗುತ್ತೆ ಒಂದು. ಎರಡನೇದಾಗಿ, ಯಾವುದೇ ಒಂದು ವಿಭಾಗ, ಯಾವುದೇ ಒಂದು ಇದನ್ನು ತಗೊಳ್ಳಿ ನೀವು, ನಮ್ಮ ಸಿನಿಮಾ ರಂಗ ಅಂತ ಬಂದಾಗ ಸರ್ಕಾರ ನಮಗೆ ಯಾವ ರೀತಿಯೂ ಸ್ಪಂದಿಸ್ತಾ ಇಲ್ಲ. ಅದು ಭಾರಿ ಬೇಸರದ ಸಂಗತಿ. ಎಸ್ umesh ಅಂತ ನಿರ್ದೇಶಕರು ಅದೆಷ್ಟೋ ಮಹನೀಯರು, ತುಂಬ ತುಂಬ ಸಾಧನೆ ಮಾಡಿದವರು ಅಂತಾರೆ. ಇವರು ಕೂಡ ತುಂಬ ಒಳ್ಳೆಯ ಸಿನಿಮಾಗಳನ್ನು ಕೊಟ್ಟವರು, ತುಂಬ ಸಾಧನೆ ಮಾಡಿದವರು. ಇವರಿಗೆ ಹಲವು ದಿನಗಳಿಂದ ಆರೋಗ್ಯ ಸಮಸ್ಯೆ ಇತ್ತು. ಆವಾಗಲೂ ಕೂಡ ಸರ್ಕಾರ ಅವ್ರಿಗೆ ಎಷ್ಟರ ಮಟ್ಟಿಗೆ ಸ್ಪಂದಿಸಿದೆ ಅಂದರೆ ಅವ್ರ ಫ್ಯಾಮಿಲಿ ಗೊತ್ತಿರುತ್ತೆ. ಆದರೆ ನಮ್ಮ ಇಡೀ ಚಿತ್ರರಂಗದ ವ್ಯವಸ್ಥೆಯಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯ ಸವಲತ್ತುಗಳು ನಮ್ಮ ಚಿತ್ರರಂಗದ ಯಾವುದೇ ವಿಭಾಗಕ್ಕೆ ಸಿಗ್ತಾ ಇಲ್ಲ. ಇದು ತುಂಬ ಬೇಸರ ಸಂಗತಿ. ಇನ್ನು ಮುಂದಿನ ದಿನಗಳಾದರೂ ಒಬ್ಬ ಸಾಧಕನಿಗೆ, ಅಂದರೆ ಒಂದು ಸಿನಿಮಾ ಮಾಡಿದರೆ ಸಿನಿಮಾದಿಂದ ರಾಜ್ಯ ಸರ್ಕಾರಕ್ಕೂ ಲಾಭ ಇದೆ, ಕೇಂದ್ರ ಸರ್ಕಾರಕ್ಕೂ ಲಾಭ ಇದೆ. ಯಾವುದಕ್ಕೂ ಟ್ಯಾಕ್ಸ್ ಇದೆಯಲ್ಲೋ ಗೊತ್ತಿಲ್ಲ, ಸಿನಿಮಾಕ್ಕೆ ಪಕ್ಕಾ ಟ್ಯಾಕ್ಸ್ ಕಟ್ಕೊಂಡು ಸಿನಿಮಾ ಮಾಡಿ ಸಿನಿಮಾವನ್ನು ಜನರಿಗೆ ಕೊಡ್ತೀವಿ. ಆದರೆ ಇಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಕೂಡಲೇ ಸ್ಪಂದಿಸಬೇಕು. ಆಮೇಲೆ ಇಡೀ ಚಿತ್ರರಂಗಕ್ಕೆ ಸಹಕಾರ ಆಗೋ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಡು ಅದನ್ನು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಒಂದು, umesh ಅವರು ನಮ್ಮ karnataka ಚಲನಚಿತ್ರ ನಿರ್ದೇಶಕ ಸಂಘದ ಸದಸ್ಯರು. ನಾನು ಆಯ್ಕೆಯಾಗಿ ಬಂದ ಸಂದರ್ಭದಲ್ಲೂ ಕೂಡ ನನಗೆ ಯಾವ ರೀತಿ ನೀನು ನಡ್ಕೊಂಡು ಹೋಗಬೇಕು, ಯಾವ ರೀತಿ ಮಾಡಿದ್ರೆ ಮುಂದೆ ನಮ್ಮ ಸದಸ್ಯರಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಲಾಸ್ಟ್ ಒಂದು ಅವರು ನನಗೆ ಕಾಲ್ ಮಾಡಿ ಒಂದು ಮೂರು ತಿಂಗಳಾಗಿದೆ ಅನಿಸುತ್ತೆ. ಬಟ್ ಏನೇ ವಿಷಯ ಇದ್ರೂ ಕರೆ ಮಾಡಿ ಈ ಥರ ನೀನು ನಡ್ಕೊಂಡು ಹೋಗಬೇಕು ಅಂತ ನನಗೆ ಗೈಡ್ ಮಾಡ್ತಾಯಿದ್ರು. ಎಲ್ಲ ರೀತಿಯಲ್ಲಿ ಎಲ್ಲ ವಿಷಯದಲ್ಲೂ ತುಂಬ ಕಾಳಜಿ ಇರುವಂಥ ವ್ಯಕ್ತಿ. ಅವರಿಗೆ ಅಷ್ಟು ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಒಂದು ಸಿನಿಮಾ ಅಂತ ಬಂದಾಗ ಸಿನಿಮಾವನ್ನು ಯಾರೋ ಅವರ ಕರೆದ್ರೆ ನಾನು ಸಿನಿಮಾ ಮಾಡಿದ್ದೀನಿ ಬನ್ನಿ ನೋಡಿ ಅಂದರೆ ಹೋಗಿ ಥಿಯೇಟ್ರಲ್ಲಿ ಕೂತ್ಕೊಳ್ಳೋರು, ಸಿನಿಮಾ ನೋಡೋರು. ಅವರಿಗೆ ಆ ಸಿನಿಮಾಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಈ ಈ ಥರ ಅಲ್ಲ ಈ ಥರ ಅನ್ನುವ ಮಾಹಿತಿ ಕೊಡೋರು. ಆ ವಿಷಯದಲ್ಲಿ ಎಸ್ umesh ಗ್ರೇಟ್ ಪರ್ಸನ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.